ಆತ್ಮೀಯ ಮಿತ್ರ ನಮಸ್ಕಾರ. ಛಲೋ ಪುಸ್ತಕದಲ್ಲಿ ಮತ್ತೊಂದು ಪುಸ್ತಕದೊಂದಿಗೆ ನಾನು ನಿಮ್ಮ ಎದುರಿಗೆ ಬಂದಿದ್ದೀನಿ. ಇವತ್ತು ನಾನು ನಿಮ್ಗೆ ಪರಿಚಯಿಸ್ತಾ ಇರುವಂಥ ಪುಸ್ತಕ ಬಹಳ ವಿಶಿಷ್ಟವಾಗಿರುವಂಥದ್ದು. ಕೆಲವು ನಾಯಕರುಗಳನ್ನ, ಕೆಲವು ಮಹಾನಾಯಕರುಗಳನ್ನ ಸಮಾಜಕ್ಕೆ ಪರಿಚಯಿಸುವ ರೀತಿಯೇ ಬೇರೆ, ಅವರು ವಾಸ್ತವವಾಗಿ ಇದ್ದಿದ್ದೇ ಬೇರೆ. ಅವರೊಂದಿಗೆ ನಾವು ಅವತ್ತು ನಡ್ಕೊಂಡಿರುವಂಥ ರೀತಿಯೇ ಬೇರೆ, ಇವತ್ತು ಅವರನ್ನು ಸಮಾಜಕ್ಕೆ ಪ್ರೊಜೆಕ್ಟ್ ಮಾಡ್ತಾ ಇರುವಂಥ ರೀತಿ ಬೇರೆ, ಅಥವಾ ಇವತ್ತು ನಾವು ಅವ್ರ ಜೊತೆ ಹೇಗಿದ್ವಿ ಅಂತ ಹೇಳ್ಕೊಳ್ತಾ ಇರುವಂಥ ರೀತಿಯೇ ಬೇರೆ. ಹಾಗಿರುವಾಗ ಪ್ರತಿಯೊಬ್ಬ ಅಂಥ ನಾಯಕನನ್ನು ಸಮಾಜಕ್ಕೆ ಸರಿಯಾಗಿ ತೆರೆದಿಟ್ಟುಕೊಡ್ಬೇಕಾಗಿರುವಂಥ ಅಥವಾ ಮುಚ್ಚಿಟ್ಟಿರುವಂಥ ಅವರ ಸಂಗತಿಗಳನ್ನ ಬಿಚ್ಚಿಡಬೇಕಾಗಿರುವಂಥ ಅವಶ್ಯಕತೆ ಆಯಾ ಕಾಲಘಟ್ಟದಲ್ಲಿರುತ್ತೆ. ಅದು ಸಾವರ್ಕರ್ ಇರ್ಬೋದು, ಅಂಬೇಡ್ಕರ್ರೇ ಇರ್ಬೋದು. ಅವ್ರ ಕುರಿತಂತೆ ನಾವು ಕೇಳುವಂಥ ಕಥೆಗಳು ಬೇರೆ, ನಿಜವಾಗಿಯೂ ಇದ್ದಿದ್ದು ಬೇರೆ. ಅವ್ರ ಕುರಿತಂತೆ ಅವತ್ತು ನಾವು ನಡ್ಕೊಂಡಿದ್ದ ರೀತಿ ಬೇರೆ, ಇವತ್ತು ಹೇಳ್ತಾ ಇರೋದು ಬೇರೆ ಅನ್ನೋದಿದ್ದಾಗ ನಾವು ಅವರುಗಳನ್ನ ಸರಿಯಾಗಿ ಸಮಾಜಕ್ಕೆ ಪರಿಚಯಿಸೋದು ನಮ್ ದೊಡ್ಡ ಜವಾಬ್ದಾರಿಯಾಗುತ್ತೆ. ಹೌದು, ಇವತ್ತು ನಾನು ನಿಮ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ರ ಕುರಿತಂತೆ ಈ ತರದ ಬಚ್ಚಿಟ್ಟ ಸಂಗತಿಗಳು ಯಾವುದು ಅನ್ನೋದನ್ನ ಬಿಚ್ಚಿಡುವಂತ ಒಂದು ಅಪರೂಪದ ಕೃತಿಯನ್ನ ಪರಿಚಯ ಮಾಡಿಕೊಡ್ತಿದ್ದೀನಿ. ಈ ಪುಸ್ತಕದ ಹೆಸರು ಅವಿತಿಟ್ಟ ಅಂಬೇಡ್ಕರ್ ಅಂತ. ಅವಿತಿಟ್ಟ ಅಂಬೇಡ್ಕರ್ ಈ ಪುಸ್ತಕವನ್ನ, ಪುಸ್ತಕ ಅಂತಂದ್ರೆ ಇದು ನಾಟಕದ ಸ್ವರೂಪದಲ್ಲಿ ಎಲ್ಲ ಸಂಶೋಧಿತ ಸಂಗತಿಗಳನ್ನ ನಾಟಕ ರೂಪಕ್ಕೆ ತಂದು ಅದನ್ನ ಬರೆದಿರುವಂತವರು ಇಬ್ಬರು, ಕರ್ನಾಟಕಕ್ಕೆ ಗೊತ್ತಿರುವಂತ ಇಬ್ಬರು ಲೇಖಕರು. ಒಬ್ಬರು ಡಾಕ್ಟರ್ ಸುಧಾಕರ್ ಹೊಸಹಳ್ಳಿ, ಮತ್ತೊಬ್ಬರು ಪ್ರವೀಣ್ ಕುಮಾರ್ ಮಾವಿನಕಾಡು. ಪ್ರವೀಣ್ ಕುಮಾರ್ ಮಾವಿನಕಾಡು ತಮ್ಮ ಸರ್ಕಾಸಂಗಳಿಂದಲೇ ಫೇಸ್ಬುಕ್ನಲ್ಲಿ ತುಂಬಾ ಜನರಿಗೆ ಪರಿಚಿತವಾಗಿರುವಂತ ಮತ್ತು ಯಾವುದೇ ವಿಚಾರ ಇದ್ರೂ ಕೂಡ ಅದಕ್ಕೆ ನವಿರಾಗಿರುವಂತ ಹಾಸ್ಯವನ್ನ ಬೆರೆಸಿ ಅದನ್ನ ಸಮಾಜಕ್ಕೆ ಮುಟ್ಟಿಸಬಲ್ಲಂತ ಸಾಮರ್ಥ್ಯ ಇರುವಂತ ವ್ಯಕ್ತಿ. ಇನ್ನು ಡಾಕ್ಟರ್ ಸುಧಾಕರ್ ಹೊಸಳ್ಳಿಯವರು ನಿಮ್ಗೆಲ್ರಿಗೂ ಗೊತ್ತಿದೆ, ನಿರಂತರವಾಗಿ ಪತ್ರಿಕೆಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ರ ವಿಚಾರಧಾರೆಗಳನ್ನ ಆಧಾರವಾಗಿಟ್ಕೊಂಡು ಅನೇಕ ಲೇಖನಗಳನ್ನ ಬರಿತಾ ಇರುವಂತ ವ್ಯಕ್ತಿ. ಇವರಿಬ್ರು ಸೇರ್ಕೊಂಡು ಈ ನಾಟಕವನ್ನ ಅವಿತಿಟ್ಟ ಅಂಬೇಡ್ಕರ್ ಅನ್ನುವಂತ ನಾಟಕವನ್ನ ಬರೆದಿದ್ದಾರೆ. ಈ ನಾಟಕದ ಆರಂಭವೇ ಪ್ರವೇಶ ಮಾಡುವಂತ ಇಬ್ಬರು ಅವರು ಅವರು ಹಾಡಿನ ಮೂಲಕ ಬರ್ತಾರೆ. ಉದ್ದಕ್ಕೂ ಪುಟ್ಟ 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 ಗೀತೆಗಳಿವೆ. ನಾಟಕದಲ್ಲಿ ಇರಲೇಬೇಕಾಗಿರುವ ಸಂಗತಿ. ಆದರೆ ಎಷ್ಟು ಮನಮುಟ್ಟುವಂತಿದೆ ಅಂತಂದ್ರೆ, ಮೊದಲನೇ ಗೀತೆ ಅಂಬೇಡ್ಕರ್ರ ಮನೆಯಲ್ಲಿ ಕಸ ಗುಡಿಸುವಂತ ಸುಧಾಮ ಹೇಳುವಂತ ರೀತಿಯಲ್ಲಿ ಅದನ್ನು ಮಾಡಿದ್ದಾರೆ. ಎತ್ತಿಟ್ಟೆ ಎಲ್ಲ ಎತ್ತಿಟ್ಟೆ, ಬಚ್ಚಿಟ್ಟೆ ಕೆಲವು ಬಚ್ಚಿಟ್ಟೆ, ಬೇಕು ಅನ್ನೋದ ಬಿಚ್ಚಿಟ್ಟೆ, ಬೇಡ ಅನ್ನೋದ ಮುಚ್ಚಿಟ್ಟೆ, ಎತ್ತಿಟ್ಟೆ ಎಲ್ಲ ಎತ್ತಿಟ್ಟೆ, ಬಚ್ಚಿಟ್ಟೆ ಕೆಲವು ಬಚ್ಚಿಟ್ಟೆ ಅಂತ. ಎಲ್ಲವನ್ನು ಎತ್ತು ನಿಮ್ಮ ಮುಂದೆ ತೋರಿಸಿದ್ದೀವಿ ಅಂತ ಅನ್ನಿಸ್ಬೇಕು, ಆದ್ರೆ ಕೆಲವೊಂದನ್ನ ಬಚ್ಚಿಟ್ಟಿದ್ದೀವಿ ಅನ್ನೋದನ್ನ ಮರಿಬಾರದು ಅಂತ. ಹಾಗೆ ಅಂಬೇಡ್ಕರ್ನ ಅವಿತಿಟ್ಟವ್ರು ಯಾರು ಅನ್ನೋದನ್ನ ಈ ಪುಸ್ತಕ ತುಂಬಾ ಚೆನ್ನಾಗಿ ಅನಾವರಣ ಮಾಡ್ತಾ ಹೋಗುತ್ತೆ. ಅಂಬೇಡ್ಕರ್ರು ಇದರಲ್ಲಿ ತನ್ನ ಪತ್ನಿಯೊಂದಿಗೆ ಮಾತನಾಡುವಂತ, ಆನಂತರ ಅಂಬೇಡ್ಕರ್ ಜೀವ ಜೀವಿತಾವಧಿಯ ಕೊನೆಗಾಲದಲ್ಲಿ, ಬಹುಶಃ ನಂಗನ್ಸುತ್ತೆ ಕೊನೆಗೆ ಒಂದು ಆರೇಳು ವರ್ಷಗಳ ಕಾಲ ಅಂಬೇಡ್ಕರ್ ಜೊತೆ ಘನಿಷ್ಠವಾದ ಬಾಂಧವ್ಯವನ್ನು ಹೊಂದಿದ್ದಂತ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಚಾರಕರಾಗಿದ್ದ ದತ್ತೋಪಂತ ಠೇಂಗಡಿಯವರು ಕೂಡ ಇದರಲ್ಲಿ ಒಂದು ಪಾತ್ರವಾಗಿ ಬರೋದು ವಿಶೇಷ. ಅಂಬೇಡ್ಕರ್ ತಮ್ಮ ಬದುಕಿನ ಕೊನೆಯಲ್ಲಿ ಯಾವ ಮನೆಯಲ್ಲಿ ಕಳೆದಿದ್ರೋ ಆ ಮನೆಯಲ್ಲೇ ಎಲ್ಲ ಘಟನೆಗಳು ನಡೆಯುವಂತೆ ಇಡೀ ನಾಟಕವನ್ನ ಚಿತ್ರೀಕರಿಸಲಾಗಿದೆ. ಮೊದಲನೇದೇ ಇಲ್ಲಿ ಇವರು ಒಂದು ಬಿಚ್ಚಿಟ್ಟಿರುವ ಸಂಗತಿ, ಅಂಬೇಡ್ಕರ್ ಅವರಿಗೆ ಚುನಾವಣೆಯಲ್ಲಿ ಸೋಲಾಗಿತ್ತು ಅಂತ. ಅಂಡ್ ಈಗಲೇ ನಾನು ಹೇಳ್ತೀನಿ, ಅಂಬೇಡ್ಕರ್ ಅವರು ಕಾಂಗ್ರೆಸ್ ಪಾರ್ಟಿಯಲ್ಲಿ ಇರಲಿಲ್ಲ. ಆಯ್ತಪ್ಪ, ಅಂಬೇಡ್ಕರ್ ಅಂತ ವ್ಯಕ್ತಿಗಳು ಕಾಂಗ್ರೆಸ್ ಪಾರ್ಟಿಯಲ್ಲಿ ಇಲ್ಲದೆ ಹೋದಾಗ್ಲೂ ಕೂಡ ಅಂತವರು ಚುನಾವಣೆಗೆ ನಿಂತರೆ ಅವಿರೋಧವಾಗಿ ಅವರ ಆಯ್ಕೆಯಾಗುವಂತೆ ನೋಡ್ಕೊಳ್ಳೋದು ಕಾಂಗ್ರೆಸ್ಸಿನ ಜವಾಬ್ದಾರಿಯಾಗಿತ್ತಲ್ವೇ? ಆದ್ರೆ ಇಲ್ಲ. ಅಂಬೇಡ್ಕರ್ ವಿರುದ್ಧ ನಾರಾಯಣ್ ಸಾಹೇಬ್ ಕಜ್ರೋಲ್ಕರ್ ಅಂತ ಅಂಬೇಡ್ಕರ್ ಅವರ ಆಪ್ತ ಸಹಾಯಕರನ್ನೇ ಕಾಂಗ್ರೆಸ್ ನಿಲ್ಲಿಸಿ ಅವರ ಮೂಲಕ ಅಂಬೇಡ್ಕರ್ ಅವರಿಗೆ ಹೀನಾಯ ಸೋಲನ್ನು ಉಣಿಸುವಂತೆ ಮಾಡಿದ್ರು. ಈ ಈ ನಾಟಕದ ಮೊದಲ ಭಾಗ ಶುರುವಾಗೋದೇ ಅಲ್ಲಿಂದ. ಅಂಬೇಡ್ಕರ್ ಅವರು ಇದನ್ನು ಮಾತನಾಡ್ತಾ ಅವ್ರು ಹೇಳ್ತಾರೆ, ಒಬ್ಬ ಅವರ ಅವರ ಜೊತೆಯಲ್ಲಿದ್ದಂತ ರತ್ತು ಅಂತ ಅವರ ಆಪ್ತ ಸಹಾಯಕ ಕೇಳ್ತಾನೆ, ಬಾಬಾ ಏನ್ ಹೇಳ್ತಾ ಇದ್ದೀರಾ ನೀವು, ನಿಮ್ಮನ್ನ ಸೋಲ್ಸಿದ್ರ, ಹೀಗೆಲ್ಲ ಪ್ರಯತ್ನ ಮಾಡ್ತಾರಾ ಅನ್ನೋ ಪ್ರಶ್ನೆಗೆ ಬಾಬಾ ಸಾಹೇಬರು ಉತ್ತರ ಕೊಡ್ತಾರೆ, ಪ್ರಯತ್ನವೇ ವ್ಯವಸ್ಥಿತವಾದ ಸಂಚು. ನೋಡು, ನಿನ್ನ ಕೈಯಲ್ಲಿದ್ದ ಸಂವಿಧಾನ ಶಿಲ್ಪಿ ಅನ್ನೋ ಫಲಕ ನೀಡಿದ್ದು ಎಂಥ ವಂಚನೆಯೋ, ಚುನಾವಣೆಯಲ್ಲಿ ಕಾಂಗ್ರೆಸ್ ನನ್ನನ್ನು ಸೋಲಿಸಿದ್ದು ಕೂಡ ಅಂಥದ್ದೇ ವಂಚನೆ. ನನ್ನೆದುರು ಕಾಂಗ್ರೆಸ್ ಪಕ್ಷದಿಂದ ನಿಂತು ಗೆದ್ದವನು ನನ್ನ ಆಪ್ತ ಸಹಾಯಕ. ಹಾಗಾದ್ರೆ ನನ್ನನ್ನು ಸೋಲಿಸಿದವರು ತಳ ಸಮುದಾಯಕ್ಕೆ ಕೊಟ್ಟ ಸಂದೇಶ ಆದ್ರೂ ಏನು? ನಾನ್ ತುಂಬಾ ದೊಡ್ಡ ಕೆಲಸ ಏನ್ ಮಾಡ್ಲಿಲ್ಲ, ಸಂವಿಧಾನ ರಚನೆಯಂತ ಒಂದು ಸಣ್ಣ ಕಾರ್ಯವನ್ನಷ್ಟೇ ಮಾಡಿದೆ ಅಂತ ಇಟ್ಕೊಳ್ಳೋಣ. ಆದ್ರೆ ನನ್ನ ಸೋಲಿಗೆ ಪ್ರಯತ್ನಿಸಿದವರಿಗೆ ಕೀಳಾಗಿ ಕಂಡಿದ್ದು ನಾನಾ ಅಥವಾ ಸಂವಿಧಾನನ? ನನ್ನ ವಿರುದ್ಧ ನನ್ನ ಸಹಾಯಕನನ್ನೇ ದಾಳವನ್ನಾಗಿಸಿದ್ದು ಚುನಾವಣಾ ಕುತಂತ್ರ ಅಲ್ಲವೇನು ಅನ್ನೋ ಪ್ರಶ್ನೆಯನ್ನ ಅಂಬೇಡ್ಕರ್ ಬಲು ಮಾರ್ಮಿಕವಾಗಿ ಕೇಳುವಂತೆ ಇಲ್ಲಿ ಈ ಈ ಪಾತ್ರಧಾರಿಗಳ ಮೂಲಕ ಕೇಳಿಸ್ತಾರೆ. ಮಿತ್ರ, ಈ ಈ ಪಾತ್ರಧಾರಿಗಳು ಹೇಳೋದು ಸತ್ಯವ ಕಾಲ್ಪನಿಕವ? ಅಂಬೇಡ್ಕರ್ ಕುರಿತಂತೆ ಈ ತರದ ಯಾರಾದರೂ ಕಾಲ್ಪನಿಕ ಕಥೆಯನ್ನು ಕಟ್ಟುವಂತ ಸಾಹಸ ಮಾಡ್ತಾರೇನು? ಈ ಪುಸ್ತಕದ ವೈಶಿಷ್ಟ್ಯ ಏನು ಅಂತಂದ್ರೆ, ಕೊನೆಯಲ್ಲಿ ಆಕರ ಗ್ರಂಥಗಳು ಅಂತಿದೆ. ನನಗನ್ಸುತ್ತೆ ಈ ಪುಸ್ತಕದಲ್ಲಿ ಈ ಪುಸ್ತಕದ ಎಂಟತ್ತು ಪುಟಗಳು ಆಕರ ಗ್ರಂಥಗಳೇ ಇವೆ. ಆ ಆಕರ ಗ್ರಂಥಗಳಲ್ಲಿ ಎಲ್ಲಿ ಏನು ಯಾರು ಹೇಳಿದ್ದಾರೆ, ಯಾವುದನ್ನ ಇಲ್ಲಿ ಬಳಸ್ಕೊಂಡಿದೀವಿ ಅನ್ನೋದನ್ನು ಕೂಡ ವ್ಯವಸ್ಥಿತವಾಗಿ ದಾಖಲಿಸಿದ್ದಾರೆ. ನಂಗೂ ತುಂಬಾ ಆಶ್ಚರ್ಯ ಅನ್ಸಿದ್ದು, ಇನ್ಫ್ಯಾಕ್ಟ್ ನಂಗೆ ಗೊತ್ತಿರಲಿಲ್ಲ, ಎಲೆಕ್ಷನ್ ಅಲ್ಲಿ ಅಂಬೇಡ್ಕರ್ನ ಕಾಂಗ್ರೆಸ್ನವ್ರು ಸೋಲ್ಸಿದ್ದು ಗೊತ್ತಿತ್ತು, ಆದ್ರೆ ಈ ಸಂಗತಿ ನಿಮ್ಗಾದ್ರೂ ಗೊತ್ತಿತ್ತಾ ಕೇಳಿ. ಅಂಬೇಡ್ಕರ್ ಮಾತನಾಡ್ತಾ ತನ್ನ ಪತ್ನಿ ಸವಿತೆಯೊಂದಿಗೆ ಮಾತನಾಡ್ತಾ ಈ ಮಾತನ್ನು ಹೇಳ್ತಾರೆ, ಪ್ರಜಾಪ್ರಭುತ್ವ ಅಂತಂದ್ರೆ ಎಲ್ಲರ ಕೈಗೆ ಅಧಿಕಾರ ಕೊಡೋದು. ಲಂಡನ್ನಿನಲ್ಲಿ ಮೂರು ದುಂಡು ಮೇಜಿನ ಪರಿಷತ್ತುಗಳಲ್ಲಿ ಭಾಗವಹಿಸಿದ್ದೆ. ಸಾರ್ವಜನಿಕ ಕೆರೆ ಬಾವಿಗಳಲ್ಲಿ ನೀರು ಸೇದೋ ಹಕ್ಕು, ಅಸ್ಪೃಶ್ಯರಿಗೆ ದೇವಾಲಯದ ಪ್ರವೇಶದ ಹಕ್ಕು ಬೇಕೆಂದು ಎಲ್ಲ ಕಡೆ ಹೇಳ್ತಾ ಬಂದೆ. ನೂರಾರು ವರ್ಷಗಳ ಜಡತೆ, ಈ ಹೋರಾಟ ಮುಗಿಯೋದಿಲ್ಲ ಅಂತ ತುಂಬಾ ನೊಂದುಕೊಂಡು ಅವ್ರು ಹೇಳಿದ್ರೆ, ಅವರ ಪತ್ನಿ ಸವಿತಾ ಬಾಯಿಂದ ಎಂಥ ಡೈಲಾಗ್ ತರಿಸಿದ್ದಾರೆ ಅಂತಂದ್ರೆ, ಇದೆಲ್ಲ ಬಿಡಿ, ದೊಡ್ಡ ಮಾತಾಯ್ತು, ಆದ್ರೆ ನಮಗೆ ನಮ್ಮ ಮನೆಯ ಪ್ರವೇಶದ ಹಕ್ಕೆ ಸಿಗದೆ ಹೋಗ್ಬೋದು ಅಂತ ಹೇಳಿ ಒಂದು ಲೆಟರ್ ಮುಂದಿಡ್ತಾಳಂತೆ. ನೋಡಿ, ಮುಂಬೈ ಮನೆಯ ನವೀಕರಣಕ್ಕೆ ಸಾಲ ಪಡೆದಿದ್ದನ್ನ ನಾವು ತೀರಿಸ್ಲಿಲ್ಲ, ನೋಟಿಸ್ ಬಂದಿದೆ, ನಲವತ್ ಸಾವಿರ ರೂಪಾಯಿ ಸಾಲ ಅಂತಂದ್ರೆ ಸಣ್ಣದ್ದೇ, ನಿಮ್ಮ ಪುಸ್ತಕದ ಹೆಸರೇ ಅದಲ್ವೇ, the problem of rupee ಅಂತ ಆಕೆ ಅಣಕಿಸ್ತಾಳೆ. ಪ್ರಾಬ್ಲಮ್ ಆಫ್ ರುಪಿ ಥರದ ಪುಸ್ತಕಗಳನ್ನು ಬರೆದು ಈ ನಾಡಿಗೆ ಎಕನಾಮಿಕ್ ಥಾಟ್ ಅನ್ನ ಕೊಟ್ಟಂತ ಅಂಬೇಡ್ಕರ್ರು ತಮ್ಮ ಮನೆಯ ಸಾಲ ನವೀಕರಣಕ್ಕೆ ಅಂತ ತೆಗೆದುಕೊಂಡಿದ್ದ ನಲವತ್ತು ಸಾವಿರ ರೂಪಾಯಿ ಸಾಲವನ್ನ ತೀರಿಸ್ಲಿಕ್ಕಾಗದೆ ಒದ್ದಾಡಿದ್ರು ಅನ್ನೋದನ್ನ ಈ ಪುಸ್ತಕ ನಮಗೆ ಗೊತ್ತಾಗುವಂತೆ ಮಾಡುತ್ತೆ. ಇನ್ನು ಅಂಬೇಡ್ಕರ್ರು ಸಂವಿಧಾನ ರಚನೆ ಮಾಡಿದ್ರು ಅಂತ ಹೇಳೋಕ್ಕಿಂತ ಆ ಸಂವಿಧಾನ ರಚನೆಗೆ ಎಷ್ಟು ತಡೆ ಒಡ್ಡಿದ್ರು ಅನ್ನೋದನ್ನ ಈ ಪುಸ್ತಕ ತುಂಬಾ ವಿಶೇಷವಾಗಿ ಗಮನಕ್ಕೆ ತರುತ್ತೆ. ನಮ್ಗೆಲ್ರಿಗೂ ಅಂಬೇಡ್ಕರ್ನ ಹೀರೋ ಮಾಡಿ ತೋರಿಸಿದ್ದಾರೆ, ಆದರೆ ಅವ್ರು ಇರೋ ಅಷ್ಟು ಕಾಲ ಎಷ್ಟು ಯಾತನೆಯನ್ನ ಅವ್ರಿಗೆ ಕೊಟ್ಟಿದ್ರು ಅನ್ನೋದನ್ನ ಈ ಪುಸ್ತಕ ತೆರೆದಿಡುತ್ತೆ. ನಾನು ಸುಮ್ಮನೆ ಒಂದು ಮಾತು ಹೇಳೋದಾದ್ರೆ, ಮೌಲಾನಾ ಆಜಾದ್ರು ನಿಮ್ಗೆ ಗೊತ್ತಿರ್ಬೇಕಲ್ಲ, ಅಂಬೇಡ್ಕರ್ರು ಈ ಸಂವಿಧಾನ ರಚನೆ ಮಾಡೋ ಸಂದರ್ಭದಲ್ಲಿ ಯಾರ್ಯಾರ ಸಮಿತಿಯ ಸದಸ್ಯರಿದ್ರೋ ಅವ್ರು ಯಾರು ಬರ್ತಾನೆ ಇರಲಿಲ್ಲ. ಅಂಬೇಡ್ಕರ್ ಒಬ್ಬರೇ ಹಠ ಹಿಡಿದು ಕುಳಿತುಕೊಂಡು ಅವರೇ ಈ ಸಂವಿಧಾನದ ಪೂರ್ಣ ಪ್ರತಿಯನ್ನ ರಚನೆ ಮಾಡಿದ್ದು ಅನ್ನೋದ್ರಲ್ಲಿ ಯಾರಿಗೂ ಇವತ್ತು ಅನುಮಾನ ಇಲ್ಲ. ಆದ್ರೆ ಮೌಲಾನ ಏನ್ ಹೇಳಿದ್ರಂತೆ ಗೊತ್ತಾ? ಸಂವಿಧಾನ ರಚನೆಯ ಸಮಿತಿ ಅಥವಾ ಮುಗಿದ ನಂತರ ಆ ಸಂವಿಧಾನವನ್ನ ಓದಿದ ನಂತರ ಅವರು ಅದರ ಕುರಿತಂತೆ ಪ್ರತಿಕ್ರಿಯೆ ಕೊಡಬೇಕಾದಾಗ ಮೌಲಾನಾ ಆಜಾದ್ ಹೇಳಿದ್ರಂತೆ, ಅಂಬೇಡ್ಕರ್ರು ಕರಡು ಸಂವಿಧಾನ ರಚನೆಗೆ ತಾವು ಕೈಯಿಟ್ಟ ಕಡೆಯಲ್ಲೆಲ್ಲ ಸಿಕ್ಕಿದ ಕೆಟ್ಟ ಅಂಶಗಳನ್ನು ತಂದು ಇಲ್ಲಿಗೆ ಸೇರಿಸಿದ್ದಾರೆ ಎಂದ್ರಂತೆ. ಏನ್ ಅರ್ಥ ರೀ ಅದು? ಸಂವಿಧಾನಕ್ಕೆ ಅಂಬೇಡ್ಕರ್ ಕೊಟ್ಟ ಕೊಡುಗೆ ಏನು ಅಂತಂದ್ರೆ ಎಲ್ಲ ಕಡೆಯ ಕೆಟ್ಟ ಅಂಶಗಳನ್ನು ತಂದು ಸೇರಿಸಿದ್ದು ಅಂತ ಕಾಂಗ್ರೆಸ್ ಲೀಡರ್ ಮೌಲಾನಾ ಆಜಾದ್ ಹೇಳದ. ಅಷ್ಟೇ ಅಲ್ಲ, ಕಮ್ಯುನಿಸ್ಟ್, ಇವತ್ತು ಕಮ್ಯುನಿಸ್ಟ್ ಸಿಕ್ಕಾಪಟ್ಟೆ ಮಾತನಾಡ್ತಾರಲ್ಲ ಡಾಕ್ಟರ್ Baba Saheb Ambedkar ಬಗ್ಗೆ, ಅದರಲ್ಲಿ ಸ್ಥಾಪಕರಲ್ಲೊಬ್ಬರಾದ ಡಾಂಗೆಯವರು ಇವರು ಎಲೆಕ್ಷನ್ಗೆ ನಿಂತಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ರು ಆಂಟಿ ನ್ಯಾಷನಲ್ ಅನ್ನೋ ಪದವನ್ನು ಬಳಸ್ತಾರೆ. ಆಂಟಿ ನ್ಯಾಷನಲ್ ಬಾಬಾ ಸಾಹೇಬರು ತಮ್ಮ ಸಮುದಾಯದವರನ್ನ ಮೇಲೆತ್ತಲಿಕ್ಕೋಸ್ಕರ, ಈ ರಾಷ್ಟ್ರದ ಬಲ ಸಂವರ್ಧನೆಗೋಸ್ಕರ ಹಗಲು ರಾತ್ರಿ ಶ್ರಮಿಸ್ತಾ ಇದ್ದ ಬಾಬಾ ಸಾಹೇಬರನ್ನ ಆಂಟಿ ನ್ಯಾಷನಲ್ ಅಂತ ಕರೆಯೋದನ್ನ ಹೇಗೆ ಒಪ್ಕೊಳ್ಳಿಕ್ ಸಾಧ್ಯ? ಇದನ್ನ ಲೇಖಕರು ಬಹಳ ಸುಂದರವಾಗಿ ಕಣ್ಣೆದುರಿಗೆ ತಂದಿಡ್ತಾರೆ. ಆ ಈ ಈ ಕುರಿತಂತೆ ಮಾತನಾಡ್ತಾ ದತ್ತೋಪಂತ್ ಠೇಂಗಡಿಯವರಿಗೆ ಇದನ್ನೆಲ್ಲ ವಿವರಿಸುವಂತ ಘಟನೆಗಳನ್ನು ಇವರು ತಂದಿದ್ದಾರೆ. ಆ ಘಟನೆಗಳಲ್ಲಿ ಅಂಬೇಡ್ಕರ್ರ ಪತ್ನಿ ಸವಿತಾ ಇನ್ನೊಂದು ಘಟನೆಯನ್ನು ಹೇಳ್ತಾರೆ. ಅವ್ರು ಹೇಳ್ತಾರೆ, ಅಂಬೇಡ್ಕರ್ರ ಕುರಿತಂತೆ ಕಾಂಗ್ರೆಸ್ನ ದೇಶಬಂಧು ಗುಪ್ತಾ ಹೇಳಿದ್ರಂತೆ, ಉಪಸಭಾಧ್ಯಕ್ಷರೇ ಕ್ಷಮಿಸಿ, ಅವ್ರದೇ ಡೈಲಾಗ್ ಇದು, ಸದನದ ಅನೇಕ ಸದಸ್ಯರಿಂದ ಅಭಿನಂದನೆಗಳನ್ನು ಸ್ವೀಕರಿಸಿದ ಕರಡು ರಚನಾ ಸಮಿತಿಯ ಅಧ್ಯಕ್ಷರಾದ ಡಾಕ್ಟರ್ ಅಂಬೇಡ್ಕರ್ ಅವರನ್ನು ನಾನು ಅಭಿನಂದಿಸುವುದಿಲ್ಲ. ಯಾಕೆಂದ್ರೆ ಇದನ್ನ ನಾನು ವಿಶೇಷವಾದ ಕೃತಿ ಅಥವಾ ನಮಗೆ ಬೇಕಾಗಿರುವಂತಹ ಸಂವಿಧಾನ ವಿಶಿಷ್ಟವಾಗಿದೆ ಅನ್ನೋದನ್ನು ಒಪ್ಕೊಳ್ಳೋದಿಲ್ಲ ಅನ್ನೋದು ಅವರ ಅರ್ಥವಾಗಿತ್ತು.
ಇದು ಒಂದೆರಡಲ್ಲ, ಈ ತರದ ಅನೇಕ ಪ್ರಸಂಗಗಳನ್ನ ಉದ್ದಕ್ಕೂ ಉಲ್ಲೇಖ ಮಾಡಿದ್ದಾರೆ. ನಾವು ಓದ್ಲೇಬೇಕು ಅಂತ ಆ ಕಾರಣಕ್ಕೆ ಹೇಳಿದ್ದು. ಆದ್ರೆ ಮುಂದುವರಿದು ಒಂದ್ ಕಡೆ ಬಹಳ ಚೆನ್ನಾಗಿದೆ. ಅಂಬೇಡ್ಕರ್ ಮಾತನಾಡ್ತಾ ದತ್ತೋಪಂತ್ ಠೇಂಗಡಿ ಅವರಿಗೆ ಹೇಳ್ತಾರೆ, ಕೇವಲ ಕೇವಲ ಇನ್ನೊಂದು ಹತ್ತಿಪ್ಪತ್ತು ವರ್ಷಗಳಲ್ಲಿ ಅಧಿಕಾರಕ್ಕೆ ಬರುವ ವ್ಯಕ್ತಿಗಳು ತಮ್ಮ ಸ್ವಾರ್ಥಕ್ಕಾಗಿ ಸಂವಿಧಾನದ ಮೂಲ ಪ್ರಸ್ತಾವನೆ ತಿದ್ದಿದ್ರು ಯಾರೂ ಅಚ್ಚರಿ ಪಡಬೇಕಾಗಿಲ್ಲ. ನೀವು ಆಗ ವಿರೋಧಿಸ್ತೀರಾ, ಆಗ ತಮ್ಮ ಅಧಿಕಾರದ ಮೂಲಕ ನಿಮ್ಮನ್ನು ಜೈಲು ಕೋಣೆಯಲ್ಲಿಟ್ಟಾದರೂ ತಾವು ಅಂದುಕೊಂಡಿದ್ದನ್ನು ಸಾಧಿಸಿಯೇ ಸಾಧಿಸ್ತಾರೆ ಅಂತ ಅಂಬೇಡ್ಕರ್ ಹೇಳೋದನ್ನ ಇಲ್ಲಿ ದಾಖಲಿಸ್ತಾರೆ. ಇದು ಕಾಲ್ಪನಿಕವಾಗಿ ಹೇಳೋದಿರ್ಬೋದು, ಆದ್ರೆ ಸತ್ಯ ನಡೆದೋಯ್ತಲ್ಲ. ಯಾವ ಸೆಕ್ಯುಲರ್ ಅನ್ನೋ ಪದವನ್ನ ಸಂವಿಧಾನದ ಮೂಲ ಪ್ರತಿಯಲ್ಲಿ ಅಥವಾ ಪ್ರಸ್ತಾವನೆಯಲ್ಲಿ ಅಂಬೇಡ್ಕರ್ ಬಳಸಿರ್ಲಿಲ್ವೋ ಅದನ್ನ ಒತ್ತಾಯಪೂರ್ವಕವಾಗಿ ಇಂದಿರಾ ಗಾಂಧಿ ಅದನ್ನ ತೂರಿಸಿದ್ರಲ್ಲ ಸಂವಿಧಾನದಲ್ಲಿ. ಸೆಕ್ಯುಲರ್ ಅನ್ನೋ ಪದ, ಸೆಕ್ಯುಲರ್ ಅನ್ನೋ ಪದ ನಮಗೆ ಯಾರು ಹೇಳ್ಕೊಡ್ಬೇಕಾಗಿಲ್ಲ. ಹಿಂದೂ ಆದವನು ಸಹಜವಾಗಿ ಸೆಕ್ಯುಲರ್, ಆದ್ರೆ ಸೆಕ್ಯುಲರ್ ಅನ್ನೋ ಪದವನ್ನ ಬೇಕಂತ ತೂರಿಸಿದ್ರು. ಹಾಗಂತ ಅಂಬೇಡ್ಕರ್ಗೂ ಇದ್ದಿರ್ಬೋದು ಅಂತ ನೀವು ಅನ್ಕೊಂಡ್ರೆ ಅಂಬೇಡ್ಕರ್ ಈ ಪದವನ್ನ ವಿರೋಧಿಸಿದ್ರು. ಇದನ್ನ ಅವರೇ ಹೇಳ್ತಾರೆ. ಅವ್ರು ಹೇಳ್ತಾರೆ, ನವೆಂಬರ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಪ್ರೊಫೆಸರ್ ಕೆ ಟಿ ಶಾ ಎನ್ನುವ ಸದಸ್ಯರು ಸಂವಿಧಾನದ ಪ್ರಸ್ತಾವನೆಯಲ್ಲಿ ಸೆಕ್ಯುಲರ್ ಮತ್ತು ಸೋಷಿಯಲಿಸ್ಟ್ ಎನ್ನುವ ಪದ ಸೇರಿಸಬೇಕು ಎನ್ನುವ ತಿದ್ದುಪಡಿಯನ್ನು ತಂದಾಗ ನಾನು ಒಂದೇ ಉಸಿರಿನಲ್ಲಿ ಅವರ ಈ ತಿದ್ದುಪಡಿಯನ್ನು ಸ್ವೀಕರಿಸಲು ಸಾಧ್ಯವೇ ಇಲ್ಲ ಅಂದಿದ್ದೆ ಅಂತ. ನಂಗೆ ಆಶ್ಚರ್ಯ ಅನ್ಸುತ್ತೆ. ಇವತ್ತು ಸಂವಿಧಾನದ ಪ್ರಸ್ತಾವನೆಯನ್ನ ಸ ಓದು ಸಂವಿಧಾನ ಅಂತ ಇವರೆಲ್ಲರೂ ಮಾಡ್ತಾರಲ್ಲ, ಓದು ಸಂವಿಧಾನ ಅಂತ ಮಾಡೋರಿಗೆ ಗೊತ್ತಿದೆಯಾ ಆ ಸಂವಿಧಾನದ ಪ್ರಸ್ತಾವನೆಯಲ್ಲಿರುವಂಥ ಸೆಕ್ಯುಲರ್ ಅನ್ನೋ ಪದ, ಸೋಷಲಿಸ್ಟ್ ಅನ್ನೋ ಈ ಕಲ್ಪನೆಗಳಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ರ ಬದ್ಧ ವಿರೋಧವಿತ್ತು. ಇಷ್ಟಾದರೂ ಕೂಡ ಅದನ್ನ ಸೇರಿಸಲಾಯಿತು. ಸೇರಿಸಿದ ನಂತರ ಇವತ್ತು ನಾವು ಅದನ್ನ ಅಂಬೇಡ್ಕರ್ಗೆ ಗೌರವ ಅನ್ನೋ ರೀತಿಯಲ್ಲಿ ಅದನ್ನು ಓದುವಂತ ಪ್ರಕ್ರಿಯೆ ತರ್ತೀವಲ್ಲ, ಸರಿನಾ ಇದು? ಈ ಪ್ರಶ್ನೆಗಳನ್ನ ನಮಗೆ ನಾವೇ ಕೇಳ್ಕೊಳ್ಬೇಕಾದಂತ ಅಗತ್ಯ ಇದೆ. ಮಿತ್ರ, ಇಡೀ ಕೃತಿಯಲ್ಲಿ ಇವರಿಬ್ರು ಸುಧಾಕರ್ ಹೊಸಳ್ಳಿಯವರು ಮತ್ತು ಪ್ರವೀಣ್ ಕುಮಾರ್ ಮಾವಿನಕಾಡು ಅವರು ಈ ತರದ ಅನೇಕ ಸಂಗತಿಗಳನ್ನ ತೆಗೆದಿಡ್ತಾರೆ. ನನ್ಗೆ ಗೊತ್ತಿದೆ, ಇವೆಲ್ಲವನ್ನು ಸಮಾಜದ ಮುಂದಿಟ್ಟಾಗ ಯಾರು ಅಂಬೇಡ್ಕರ್ ಠೇಕಾ ತಗೊಂಡಿದ್ದೀವಿ ಅಂತ ಹೇಳ್ತಾರೋ ಅವರುಗಳೆಲ್ಲ ಇದರಲ್ಲಿ ಎಲ್ಲಿ ಸತ್ಯವೋ ಸುಳ್ಳು ಅಂತ ಹೇಳ್ಬಿಡ್ತಾರೆ ಅಂತ ಗೊತ್ತಿದೆ. ಆದರೆ ಆಕರ ಗ್ರಂಥಗಳನ್ನು ನೋಡಿದವ್ರಿಗೆ ಯಾರಿಗೂ ಕೂಡ ಬರೀ ಆಕರ ಗ್ರಂಥ ಮಾತ್ರ ಕೊಡ್ಲಿಲ್ಲ, ಮಧ್ಯೆ ಮಧ್ಯೆ ಇವರು ಕ್ಯೂ ಆರ್ ಕೋಡ್ ಅನ್ನ ಕೊಟ್ಟು ಈ ಭಾಷಣ ನಿಮ್ಗೆ ಆನ್ಲೈನ್ ನಲ್ಲೇ ಸಿಗುತ್ತೆ, ಈ ಭಾಷಣ ಅಂಬೇಡ್ಕರ್ ಮಾತಿನಲ್ಲೇ ಕೇಳಿ, ಈ ಭಾಷಣವನ್ನ ನೆಹರು ಮಾತಿನಲ್ಲಿ ಕೇಳಿ ಅಂತ ಕ್ಯೂ ಆರ್ ಕೋಡ್ ಕೂಡ ಕೊಟ್ಟಿದ್ದಾರೆ. ಹೀಗಾಗಿ ಈ ಪುಸ್ತಕದಲ್ಲಿರುವ ಯಾವ ವಾಕ್ಯವನ್ನು ಕೂಡ ಯಾರೂ ಧಿಕ್ಕರಿಸಲಿಕ್ಕೆ ಸಾಧ್ಯವಿಲ್ಲ. ಆದ್ರೆ ಯಾರ್ಯಾರು ಸತ್ಯವನ್ನ ತಿಳಿಬೇಕು ಅಂತ ಬಯಸ್ತಾರೋ ಅವರು ಡೆಫಿನೆಟ್ಲಿ ಓದಲೇಬೇಕಾಗಿರುವಂಥ ಪುಸ್ತಕ. ನಾನು ತರುಣ ಸಮಾಜದಲ್ಲಿ ಎಲ್ಲರಲ್ಲೂ ಕೂಡ ಅತ್ಯಂತ ವಿನಂತಿಪೂರ್ವಕವಾಗಿ ಕೇಳ್ಕೊಳ್ತೀನಿ ಈ ಪುಸ್ತಕವನ್ನ. ಅದರಲ್ಲೂ ತುಂಬಾ ಚೆನ್ನಾಗಿ ಅವರು ಹೇಳ್ತಾರೆ, ಮಹಾನಾಯಕನಾದ ನಂತರದ ಅಪಮಾನಗಳ ಅನಾವರಣ ಅಂತ ಬರೀತಾರೆ. ಈ ಅನಾವರಣಗಳನ್ನ ನಾವು ತಿಳ್ಕೊಳ್ಬೇಕಾಗಿದೆ. ಇವಿಷ್ಟು ಘಟನೆ ಎಲ್ಲಿ ನಡೆದಿದ್ದು ಅಂತಂದ್ರೆ, ಅಂದ್ರೆ ಒಟ್ಟಾರೆ ಈ ಘಟನೆಗಳ ಪರಿಕಲ್ಪನೆ ಅವರು ಎಲ್ಲಿಂದ ತಂದಿದ್ದಾರೆ ಅಂತಂದ್ರೆ, ಅಂಬೇಡ್ಕರ್ ಯಾವ ಮನೆ ಅವ್ರು ಕೊನೆಗಾಲದಲ್ಲಿ ಉಳ್ಕೊಳ್ತಿದ್ರೋ, ಯಾವುದರ ದುಡ್ಡು ತೀರಿಸ್ಲಿಕ್ಕೆ ಆಗ ಆಗೋದು ಒದ್ದಾಡ್ತಾ ಇದ್ರೋ ಅಂತ ಮನೆಯಲ್ಲಿ ಅವ್ರು ಉಳ್ಕೊಂಡಿದ್ರೋ ಅದೇ ಮನೆ ಅಂತ. ಆದ್ರೆ ಆ ಮನೆ ಇವತ್ತು ನರೇಂದ್ರ ಮೋದಿಯವರ ಗೌರ್ಮೆಂಟ್ ಬಂದ ಮೇಲೆ ಅದ್ಭುತವಾಗಿರುವಂಥ ಸ್ಮಾರಕವಾಗಿದೆ. ಸ್ಮಾರಕದ ಪರಿಕಲ್ಪನೆ ಹೇಗಿದೆ ಅಂತಂದ್ರೆ ತೆರೆದಿಟ್ಟ ಪುಸ್ತಕದ ತರ ಇದೆ ಅನ್ನೋದನ್ನ ನೋಡುವಾಗಲೇ ಅಂಬೇಡ್ಕರ್ ಜೊತೆ ಎಷ್ಟು ತಾದಾತ್ಮ್ಯ ಹೊಂದಿದೆ ಅಂತ ಗೊತ್ತಾಗುತ್ತೆ. ಆಮೇಲೆ ಇನ್ನೊಂದು ಸಂಗತಿ ನಾನು ಹೇಳೋದು ಮರ್ತ್ಬಿಟ್ಟೆ, ಈ ಪುಸ್ತಕದಲ್ಲಿ ಅದನ್ನ ವಿಶೇಷವಾಗಿ ಉಲ್ಲೇಖ ಮಾಡಲಾಗಿದೆ. ಯಾವ ವ್ಯಕ್ತಿ ಅಂಬೇಡ್ಕರ್ರ ಆಪ್ತ ಸಹಾಯಕನಾಗಿದ್ದು ಎಲೆಕ್ಷನ್ ಅಲ್ಲಿ ಅವರನ್ನು ಸೋಲಿಸಿದ್ನೋ ಅವರಿಗೆ ಮುಂದೆ ಇಂದಿರಾ ಗಾಂಧಿ ಬಂದಾಗ ಪದ್ಮಭೂಷಣ ಪ್ರಶಸ್ತಿಯಿಂದ ಸನ್ಮಾನ ಮಾಡಲಾಯಿತು. ಯಾತಕ್ಕೆ? ಏನ್ ರೀಸನ್ ಇತ್ತು? ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಭಾರತ ರತ್ನ ಕೊಡಬೇಕಾದ್ರೆ ತಿಪ್ಪರ್ಲಾಗ ಹೊಡೆದ ಈ ಮಂದಿ ಅವರನ್ನು ಎಲೆಕ್ಷನ್ ಸೋಲಿಸಿದವರಿಗೆ ಪದ್ಮಭೂಷಣ ಪ್ರಶಸ್ತಿ ಕೊಟ್ರಲ್ಲ, ನಾವು ನಮ್ಮನ್ನು ನಾವು ಪ್ರಶ್ನಿಸ್ಕೊಳ್ಬೇಕಾಗಿರುವಂಥ ವಿಚಾರ ಅಲ್ಲ. ಅದಕ್ಕೆ ಅವಿತಿಟ್ಟೆ ಅಂಬೇಡ್ಕರನ್ನು ಅವಿತಿಟ್ಟೆ ಅನ್ನೋದನ್ನ ಇವರು ಬಿಚ್ಚಿಡುವಂಥ ಪ್ರಯತ್ನ ಮಾಡಿದ್ದಾರೆ. ಮಿತ್ರೇ, ಈ ಪುಸ್ತಕ ನಿಜವಾಗ್ಲೂ ಛಲೋ ಪುಸ್ತಕವೇ. ನಾವೆಲ್ಲರೂ ಇದನ್ನು ಓದೋಣ, ಒಬ್ಬ ಮಹಾನಾಯಕನ ಇನ್ನೊಂದು ಮಗ್ಗುಲನ್ನ ತಿಳಿದುಕೊಳ್ಳುವಂಥ ಪ್ರಯತ್ನ ಮಾಡೋಣ. ಅವ್ರ ಜೊತೆ ನಾವು ಹೇಗೆ ನಡ್ಕೊಂಡ್ವಿ ಅನ್ನುವಂಥ ನಮ್ಮ ಕುರಿತಂತ ನಮ್ಗೆ ಅಸಹ್ಯವಾಗುವಂಥ ಅನೇಕ ಸಂಗತಿಗಳಿದರಲ್ಲಿವೆ. ಅದಕ್ಕೆ ನಮ್ಮನ್ನು ನಾವು ಮುಖಾಮುಖಿಯಾಗಿಸಿಕೊಳ್ಳೋಣ. ಮತ್ತೊಂದು ಛಲೋ ಪುಸ್ತಕದೊಂದಿಗೆ ಮತ್ತೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ. ವಂದೇ ಮಾತರಂ. ಜೈ ಹಿಂದ್.